ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Malnad Athgyamma. ನಾನಿವತ್ತು ಮಲೆನಾಡಿನ ಹುಣಸೆ ಹಣ್ಣು ಅಂದರೆ ವಾಟೆ ಹುಳಿಸಿಪ್ಪೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾಕೆ ನಾನು ಮಲೆನಾಡಿ ಹುಣಸೆ ಹಣ್ಣು ಅಂತ ಹೇಳಿದೆ ಅಂದರೆ, ಎಲ್ಲರ ಮನೇಲೂ ಜಾಸ್ತಿಯಾಗಿ ನಾವು ಹುಣಸೆ ಹಣ್ಣಿಗಿಂತ ಈ ವಾಟೆ ಹುಳಿಸಿಪ್ಪೆನ ಜಾಸ್ತಿ ಯೂಸ್ ಮಾಡ್ತೀವಿ, ಹಾಗಾಗಿ ಹೇಳಿದ್ದು. ಇದನ್ನು ಸಾಂಬಾರು ಪದಾರ್ಥಗಳ ರಾಣಿ ಅಂತಾನೂ ಕರೀತಾರೆ. ಇದನ್ನು ನಾವು ತಂಬುಳಿ ಮಾಡೋಕೆ, ಮೀನು ಸಾಂಬಾರಿಗೆ, ನಾನ್ ವೆಜ್ ಏನಾದರೂ ಮಾಡಿದ್ರೆ, ಮತ್ತು ಆಮ್ಲೆಟ್ ಮಾಡಿದಾಗ ಗೌಲಾಗತ್ತೆ ಅಂತ ಅದಕ್ಕೆ, ಕೆಸುವಿನ ಸೊಪ್ಪಿನ ಪಲ್ಯ ಈ ಥರದಕ್ಕೆಲ್ಲ ಜಾಸ್ತಿ ಯೂಸ್ ಮಾಡ್ಕೋತೀವಿ. ಹಾಗೆ ಜ್ವರ ಬಂದಾಗ ಇದ್ರದ್ದು ಒಂದು ಸಿಪ್ಪೆ ತಗೊಂಡು ನಾಲ್ಗೆನ ಚೆನ್ನಾಗಿ ಉಜ್ಜಿದ್ರೆ ಅಗ್ರದ ಅಂಶ ಹಾಗೆ ಜ್ವರ ಬಂದಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಇದು ಹುಣಸೆ ಹಣ್ಣಿನಗಿಂತ ಸ್ವಲ್ಪ ಜಾಸ್ತಿನೇ ಹುಳಿ ಆಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಇದು ನಮ್ಮೊಬ್ಬರು ಮನೇಲಿ ತಂದರೆ ನಮ್ಮ ರಿಲೇಟಿವ್ಸ್ಗೆಲ್ಲ ನಮ್ಮನೆಯಿಂದನೇ ಸಪ್ಲೈ ಆಗುತ್ತೆ. ಇದನ್ನು ಮಾರಾಟನೂ ಮಾಡ್ಬೋದು, ಇದು ಚೆನ್ನಾಗಿ ರೇಟ್ ಇದೆ. ಆದರೆ ನಾವು ಮಾರಾಟ ಮಾಡಲ್ಲ, ನಮ್ಗೆ ಎಷ್ಟು ಬೇಕು ಇಟ್ಕೊಂಡು ನಮ್ಮ ರಿಲೇಟಿವ್ಸಿಗೆಲ್ಲ ಕೊಡ್ತೀವಿ. ಈ ವಾಟೆ ಹುಳ್ಸಿಪ್ಪೆನ ಈ ಥರ ಮಧ್ಯ ಭಾಗದಲ್ಲಿರೋದನ್ನ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಸ್ಲೈಸ್ ಮಾಡಿ ನಾವು ಅದನ್ನು ಒಣಗಿಸ್ತೀವಿ. ಒಣಗಿಸಿ ಪ್ರಿಸರ್ವ್ ಮಾಡಿರ್ತೀವಿ. ಮಧ್ಯದಲ್ಲಿರೋ ಭಾಗನ ಯಾಕೆ ತೆಗೆಯೋದು ಅಂತ ಹೇಳಿದ್ರೆ, ಈ ಥರ ಚಿಕ್ಕ ಚಿಕ್ಕ ಸ್ಲೈಸ್ ಮಾಡೋದಕ್ಕಾಗಲ್ಲ ತೆಳುವಾಗಿ, ಅದಕ್ಕಾಗಿ ಅದನ್ನ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀವಿ. ತೆಗ್ದಿರೋ ಈ ಭಾಗನ ಕೆಲವರು ಎಸಿತಾರೆ, ಇನ್ನು ಕೆಲವರು ಅದನ್ನು ಒಣಗಿಸಿ ಅದನ್ನು ಪೌಡರ್ ಮಾಡಿಬಿಟ್ಟು ಯೂಸ್ ಮಾಡ್ಕೋತಾರೆ. ಇದರಲ್ಲಿ ಅಂಟಿನ ಅಂಶನೂ ಇರುತ್ತೆ, ಅಂದರೆ ಹಲಸೆ ಹಣ್ಣಲ್ಲಿರೋ ಅಷ್ಟಿರಲ್ಲ, ಒಂದು ಸ್ವಲ್ಪ ಅಂಟಾಗಿರುತ್ತೆ. ನೀರು ಹಾಕಿ ತೊಳ್ಕೊಂಡ್ರು ಹೋಗುತ್ತೆ. ಇದು ಕಾಯಾಗಿದ್ದಾಗ ಈ ಥರ ಹಸಿರು ಬಣ್ಣದಲ್ಲಿರುತ್ತೆ, ಇದು ಹಣ್ಣಾದಾಗ ಕೇಸರಿ ಬಣ್ಣಕ್ಕೆ ಬದಲಾಗುತ್ತೆ. ಕಾಯಾಗಿದ್ದಾಗ ಹುಳಿ ಇರುತ್ತೆ, ಹಣ್ಣಾದಾಗ ಸ್ವಲ್ಪ ಹುಳಿ ಮತ್ತು ಸಿಹಿ ಮಿಕ್ಸ್ ಆಗಿರುತ್ತೆ. ಕಟ್ ಮಾಡಿದ ಮೇಲೆ ನಾವು ಟಾರ್ಪಲ್ ಅಥವಾ ಮೇಲ್ಗಡೆ ಟೆರೆಸ್ ಮೇಲೆ ಈ ಥರ ಕ್ಲೀನಾಗಿ ಹರಡ್ಬಿಟ್ಟು ಎಲ್ಲದನ್ನೂ ಬಿಸಿಲಿಗೆ ಒಣಗಾಕ್ತೀವಿ. ಪ್ರತಿ ಒಂದು ಸಿಪ್ಪೆನೂ ನೀಟಾಗಿ ಒಣಗಲಿ ಅಂತ ಹೇಳಿ ಒಣಗಿಸ್ತೀವಿ. ಈ ಥರ ಚಿಕ್ಕದಾಗಿ ತೆಳುವಾಗಿ ಸ್ಲೈಸ್ ಮಾಡಿರ್ತೀವಿ. ಇದು ಮಧ್ಯಾಹ್ನದ ಹೊತ್ತಿಗೆ ಈ ಥರ ಸ್ವಲ್ಪ ಬಾಡಿ ಅಂದರೆ ಒಣಗಿರುತ್ತೆ. ಬಾಡ್ತಾ ಬಾಡ್ತಾ ಅಂದರೆ ಬಿಸಿಲಿಗೆ ಒಣಗ್ತಾ ಒಣಗ್ತಾ ಚಿಕ್ಕ ಸೈಜ್ ಆಗ್ತಾ ಬರುತ್ತೆ ಇದು. ನಾವಿದನ್ನು ಸ್ವಲ್ಪನೂ ಹಸಿ ಹಸಿ ಇಲ್ದಂಗೆ ನೀಟಾಗಿ ಬಿಸಿಲಿಗೆ ಎಲ್ಲದನ್ನೂ ಬಿಡಿ ಬಿಡಿಯಾಗಿ ಒಣಗಾಕ್ತೀವಿ. ಮಧ್ಯಾಹ್ನದ ಬಿಸಿಲಷ್ಟೊತ್ತಿಗೆ ಇದೆಲ್ಲ ಬಾಡಿ ಈ ಥರ ಆಗಿರತ್ತೆ. ಎಲ್ಲ ಕಡೆ ಹರಡಿರೋದು ಮುದುಡ್ಕೊಂಡು ಚಿಕ್ಕ ಚಿಕ್ಕಕ್ಕೆ ಗ್ಯಾಪ್ ಗ್ಯಾಪ್ ಕಾಣಿಸ್ತಿರತ್ತೆ. ಸಂಜೆ ಅಷ್ಟೊತ್ತಿಗೆ ಈ ಬಣ್ಣ ಆಗುತ್ತೆ, ಅಂದರೆ ಫುಲ್ಲು ಒಣಗಿ ಬಿಳಿ ಬಣ್ಣ ಇರೋದು ಈ ಥರ ಕಂದು ಬಣ್ಣಕ್ಕೆ ತಿರುಗುತ್ತೆ. ಆಮೇಲೆ ಇಷ್ಟು ಚಿಕ್ಕಕ್ಕಾಗತ್ತೆ ಒಣಗಿಬಿಟ್ಟು. ಇದು ಪೂರ್ತಿ ಒಣಗಿದ ಮೇಲೆ ಇದರಲ್ಲಿರೋ ಬೀಜನೆಲ್ಲ ತೆಗೆದ್ಬಿಟ್ಟು ನಾವು ಇದಕ್ಕೆ ಉಪ್ಪು ಸೇರಿಸಿ ಒಂದು ಬುರುಡೆ ಅಥವಾ ಬಾಕ್ಸಲ್ಲಿ ತುಂಬಿಟ್ಕೊಂಡು ಯೂಸ್ ಮಾಡ್ಕೋತೀವಿ. ಎಷ್ಟು ವರ್ಷ ಇಟ್ಟರೂ ಇದು ಚೆನ್ನಾಗೇ ಇರುತ್ತೆ, ಸ್ವಲ್ಪನೂ ಹಾಳಾಗಲ್ಲ. ಈ ಥರ ಕಾಣುತ್ತೆ. ಇದು ನಾವು ಚಿಕ್ಕ ವಯಸ್ಸಲ್ಲಿ ತಿನ್ನೋಕೆ ಅಂತ ಸ್ಕೂಲಿಗೆ ತಗೊಂಡು ಹೋಗ್ತಾ ಇದ್ದ ಹೊಟ್ಟೆ ಹುಳ್ಸಿಪ್ಪೆ ಪುಡಿ. ನಾನು ನಿಮ್ಮ Malnad Athgyamma. Thank you.